ನನ್ನ ಹತ್ರ ಒಂದು table ಇದೆ, ಆ table ಕೆಳಕ್ಕೂ ಹೋಯ್ತದೆ ಮೇಲಕ್ಕೂ ಬರ್ತದೆ. ಸೊ ನೀವು table ಏನಾದ್ರು ತಗೋಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಸೊ ನಾನು ಹೇಳೋ ಟೇಬಲ್ನ ತಗೊಳ್ಳಿ, ಖಂಡಿತವಾಗ್ಲೂ ಇದು ನಿಮಗೆ ತುಂಬ ಬೆನಿಫಿಟ್ಸ್ಗಳಾಗುತ್ತೆ, ಆಯಿತಾ. ಸೊ ಅದರಲ್ಲೂ ನೀವೇನಾದರೂ ಯೂಟ್ಯೂಬರ್ಸ್ಗಳು ಮನೇಲಿ ನೀವು ಸಿಸ್ಟಮ್ ಎಲ್ಲ ಇಟ್ಕೋಬೇಕು ಒಂದು table ಮೇಲೆ, ಈ ಥರದ್ದು ಏನಾದ್ರು ತುಂಬ ವರ್ಕ್ ಮಾಡ್ತೀರಾ table ಮೇಲೆ ಅನ್ನೋದಾದರೆ ಸೊ ನಾನು ಹೇಳೋ ಟೇಬಲ್ನ ತಗೊಳ್ಳಿ. ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ ಯಾವುದೋ ಒಂದು table ಎಲ್ಲವೂ ಕೂಡ. ಸೊ ಆ ಒಂದು table ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿರ್ತೀನಿ. ಸೊ ನೀವು ಬೇಕು ಅಂತಂದರೆ ನೀವು ಆ ಒಂದು ಲಿಂಕ್ ಮುಖಾಂತರ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ನಾನು ಕೂಡ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು, ಆಯಿತಾ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಸೊ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡಿ, ಇವಾಗ ನಾನು ನಿಮಗೆ table ತೋರಿಸ್ತಾ ಹೋಗ್ತೀನಿ. ಸೊ table ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕು ಅಂತಂದರೆ ಹೋಗ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೋಬೋದು. ನಾನು ಕೂಡ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಬನ್ನಿ ಇವಾಗ ಟೇಬಲ್ನ ನೋಡೋಣ. ಸೊ ಇವಾಗ ನಾನು ಟೇಬಲ್ನ ತೋರಿಸ್ತಾ ಹೋಗ್ತೀನಿ. ಸೊ ಹಂಗೆ ನೋಡ್ತಾ ಹೋಗಿ, ಎಂಜಾಯ್ ಮಾಡ್ತಾ ಹೋಗಿ. ಸೊ ನೋಡಿ, ನನ್ನ ರೂಮಲ್ಲಿ ಸೊ ಈ ಒಂದು ಟೇಬಲ್ನ ಇಟ್ಟಿದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ ಕಂಪ್ಲೀಟ್ಲಿ ಎಲ್ಲವೂ ಕೂಡ ಫುಲ್ಲು setup ಎಲ್ಲ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಈ ಒಂದು table ಇವಾಗ ಅಟ್ ಪ್ರೆಸೆಂಟ್ ಒಂದು ಹೈಟಲ್ಲಿದೆ. ನಾನು ಆವಾಗಲೇ ಹೇಳ್ದಂಗೆ ಸೊ ಇದು ಹೈಟೆಲ್ಲ ಚೇಂಜ್ ಮಾಡ್ಬೋದು ಏನೇನೋ ಅಂತ ಹೇಳಿದ್ನಲ್ಲ, ಸೊ ಅದನ್ನು ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಈ ಒಂದು ಟೇಬಲ್ಗೆ ಆ್ಯಕ್ಚುಲಿ ಒಂದು ಮೋಟ್ರ್ ಫಿಕ್ಸ್ ಆಗಿರುತ್ತೆ. ಸೊ ಟೇಬಲ್ನ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಬೋದು. ಬುಕ್ ಮಾಡಿದಾಗ ನಿಮಗೆ ಈ ಒಂದು table ಎಲ್ಲ ಪಾರ್ಟ್ ಬೈ ಪಾರ್ಟ್ ಬಂದಿರುತ್ತೆ, ಆಯಿತಾ. ಸೊ ಇದನ್ನು ನಾನು ಫಿಟಪ್ ಮಾಡ್ಕೊಂಡೆ, ಅಂದರೆ ಅಂದರೆ ಫಿಟ್ಟಿಂಗ್ ಮಾಡಿರೋದು. ಸೊ table ಟಾಪು ಒಂದು ಬಾಕ್ಸಲ್ಲಿ ಹಾಕಿ ಕಳಿಸಿರ್ತಾರೆ ನೋಡಿ, ಬಾಕ್ಸ್ ಅಲ್ಲೇ ಈಚೆ ಇದೆ. ಓಕೆ, ಆ ಒಂದು ಬಾಕ್ಸಲ್ಲಿ ಇರುತ್ತೆ ಇದು. ಆ್ಯಂಡ್ ಇದನ್ನೆಲ್ಲ ನೀಟಾಗಿ ಅವರು ಈ ಇದೇನಿದೆ ಅದು ನಿಂತ್ಕೊಳ್ಳೋದಕ್ಕೆ, ಸೊ ಅದನ್ನೆಲ್ಲವೂ ಕೂಡ ಸಬ್ ಸಪ್ರೇಟಾಗಿ ಬಾಕ್ಸಲ್ಲಿ ಹಾಕಿ ಕಳಿಸಿರ್ತಾರೆ. ಸೊ ನಾವು ಅದನ್ನು ಫಿಟ್ಟಿಂಗ್ ಮಾಡ್ಕೋಬೇಕು. ಓಕೆ, ಸೊ ಫಿಟ್ಟಿಂಗ್ ಮಾಡೋದಕ್ಕೆಲ್ಲ ಅವರೇ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿರ್ತಾರೆ. ಸೊ ಅದನ್ನು ನೋಡ್ಕೊಂಡು ನೀವು ಫಿಟ್ಟಿಂಗ್ ಮಾಡ್ಬೋದು. ಇದರದ್ದೊಂದು ವ್ಲಾಗು ಹಾಕಿದ್ದೀನಿ, ಬೇಕು ಅಂದರೆ ನಂದು ಇನ್ನೊಂದು ಅಕೌಂಟಲ್ಲಿದೆ, Lucky Likesh ವ್ಲಾಗ್ಸ್ ಚಾನಲ್ ಹೋಗಿ ನೋಡ್ಬೋದು. ಓಕೆ, ಸೊ ಈಗ ಇಲ್ಲಿ ನೋಡಿ ನಾನು ತೋರಿಸ್ತೀನಿ ಎಲ್ಲವೂ ಕೂಡ ಇದರ ಟೆಕ್ನಾಲಜಿ ತೋರಿಸ್ತೀನಿ. ಸೊ ನೋಡಿ, ಇದೆಲ್ಲ ಫುಲ್ಲು ನೀಟಾಗಿ ಇಲ್ಲೇ ಇರುತ್ತೆ. ಇಲ್ಲೊಂದು ಸಣ್ಣದೊಂದು ಮೋಟ್ರ್ ಇದೆ, ಆಯಿತಾ. ಈ ಒಂದು ಮೋಟ್ರಿಂದನೇ ಈ ಒಂದು table ಮೇಲಕ್ಕೆ ಕೆಳಕ್ಕೆ ಹೋಗುತ್ತೆ, ಆಯಿತಾ. ಆ್ಯಂಡ್ ಇಲ್ಲಿ ನಮಗೆ ಹೈಟ್ ತೋರಿಸುತ್ತೆ. ಸೊ ಎಷ್ಟು ಮೇಲಕ್ಕೆ ಹೋಗುತ್ತೆ, ಎಷ್ಟು ಕೆಳಗೆ ಹೋಗುತ್ತೆ ಅಂತ. ಸೊ ನಾವು ಬೇಕು ಅಂದರೆ ಹೈಟು ಹಿಂಗೆ ಪ್ರೆಸ್ ಮಾಡಿ ಹೋಗ್ಬೋದು, ತೋರಿಸ್ತೀನಿ ನಾನು ನಿಮಗೆ. ಸೊ ಇಲ್ಲಿ ಒಂದು ವೈರ್ ಇದೆ ನೋಡಿ, ಇದು ಆ್ಯಕ್ಚುಲಿ ಈ ಮೋಟ್ರಿಂದ ಕೆಳಗಡೆ ಮೋಟ್ರಿಂದ ಇದು ಬಂದಿರೋ ವೈರು. ಓಕೆ, ಕೆಳಗಡೆ ಮೋಟ್ರ್ ಇದೆಯಲ್ಲ, ಈ ಮೋಟ್ರಿಂದ ಇಲ್ಲಿ ಬಂದಿದೆಯಲ್ಲ ವೈರು, ಆ ವೈರ್ನ ಇಲ್ಲಿ ಹಾಕಿದ್ದೀನಿ. ಈಗ ನಾನು ಇದನ್ನು ಆನ್ ಮಾಡ್ತೀನಿ. ಆನ್ ಮಾಡಿದ ತಕ್ಷಣ ಇದು ಆನ್ ಆಗುತ್ತೆ. ಇವಾಗ table ಟೇಬಲೇ ಆನ್ ಆಗ್ಬಿಡುತ್ತೆ ನೋಡಿ. ಸೊ ಆನ್ ಆಯಿತಾ. ಸೊ ಈಗ ನೋಡಿ, ಈಗ ಇದು ಒಂದು ಹೈಟಲ್ಲಿದೆ. ಸೊ ಈಗ ನಾನು ಇದನ್ನು ಮೇಲಕ್ಕೆ ಕಳಿಸ್ಬೋದು, ಕೆಳಗೆ ಕಳಿಸ್ಬೋದು. ಸೊ ನೋಡಿ, ಇಲ್ಲಿ ನಮಗೆ ಹೈಟ್ ತೋರಿಸ್ತದೆ ಏಯ್ಟಿ ಒನ್ ಪಾಯಿಂಟ್ ಸಮಥಿಂಗ್ ಅಂತ ಅಂದ್ಬಿಟ್ಟು. ಸೊ ಇದು ಕೆಳಗಡೆಗೆ, ಈ ಕೆಳಗಡೆ ಹೋಗ್ಬೇಕಂದ್ರೆ ಇದನ್ನು ಪ್ರೆಸ್ ಮಾಡಬೇಕು. ನೋಡಿ, ಕೆಳಗೆ ಹೋಗುತ್ತೆ. ಈಗ ಹೋಗ್ತಾ ಇದೆಯಾ ಕೆಳಗೆ? ಸೊ ನೋಡಿ, ಇಷ್ಟು ಕೆಳಗೆ ಹೋಗುತ್ತೆ. ಕಮ್ಮಿ ಅಂತಂದ್ರೆ ಇಷ್ಟು ಹೋಗುತ್ತೆ, ಸೆವೆಂಟಿ ಒನ್ ಹೈಟ್ ಹೋಗುತ್ತೆ. ಸೊ ಇಷ್ಟು ಕೆಳಗಿರುತ್ತೆ ನೋಡಿ. ಈಗ ನಾನು ದೂರದಿಂದ ತೋರಿಸ್ತೀನಿ, ನೋಡ್ತಾ ಇದ್ದೀರಲ್ಲ, ಇಷ್ಟು ಕೆಳಗೆ ಹೋಗುತ್ತೆ. ಸೊ ಈಗ ಹೈಟ್ ಹೈಟ್ ಬಗ್ಗೆ ನೋಡೋಣ ಬನ್ನಿ. ಹೈಟ್ ಎಷ್ಟು ಹೋಗುತ್ತೆ ನೋಡೋಣ. ಫುಲ್ಲು ಕೆಳಗಡೆ ಇದೆ ನೋಡಿ, ನಂದೆಲ್ಲ ಫುಲ್ಲು table ಮೇಲೆ ಏನೇನಿದೆ ಎಲ್ಲ ಸೇರಿಸ್ಕೊಂಡು ಎತ್ತಾ ಇದೆ.
ಓಕೆ, ಸೊ ನೋಡಿ ಇಲ್ಲಿ ಹೈಟು ತೋರಿಸ್ತಾ ಇದೆ, ನೈಂಟಿ ಒನ್ ಹೋಗಿದೆ, ನೈಂಟಿ ಒನ್ ಹೋಗಿದೆ. ಎಷ್ಟು ಹೋಗುತ್ತೆ maximum? Okay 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 maybe ಇಲ್ಲಿ ಇಲ್ಲಿ ಇದು ಒಂದು ಸ್ವಲ್ಪ ಲೈಟ್ ತಡೀತು, ಒಂದು ಸೆಕೆಂಡ್. ಏನು ಇಷ್ಟೇ, ಇನ್ನೊಂದು ಸ್ವಲ್ಪ ಹೋಗುತ್ತೆ ಅಷ್ಟೇ. ನೋಡಿ ನೋಡಿ, ಸೊ ಟೋಟಲ್ ಹೈಟ್ ಬಂದು ನೂರ ಇಪ್ಪತ್ತು ಹೋಗುತ್ತೆ. ಸೊ ಇವಾಗ ನೀವು ಹೈಟ್ ನೋಡಿ, ಈಗ ಮೊದಲೆಷ್ಟಿತ್ತು, ಇವಾಗ ಎಷ್ಟಾಗಿದೆ ನೋಡಿ. ಈಗ ನಾನು ನಿಂತ್ಕೊಂಡು ಕೆಲಸ ಮಾಡ್ಬೋದು ಇಲ್ಲಿ. ಸೊ table ಮಾತ್ರ ನಿಮಗೆ ಕ್ರೇಜ್ ಆಗಿರುತ್ತೆ. ಆ್ಯಂಡ್ ಒಂದೊಂದು table ಗೆ ಒಂದೊಂದು ವೆಯ್ಟೇಜ್ ಇರುತ್ತೆ. ನಾನು ತಗೊಂಡಿರೋದು ಏಯ್ಟಿ ಕೆ ಜಿ ವೆಯ್ಟ್ ಇರೋದು, ಆಯಿತಾ. ಎಂಬತ್ತು ಕೆ ಜಿ ತನಕ ಇದು ತಡೆಯುತ್ತೆ. ಓಕೆ, ಸೊ ಇವೆಲ್ಲ ಸೇರಿಸಿದ್ರೆ ಎಂಬತ್ತು ಕೆ ಜಿ ಬರಲ್ಲ ಬಿಡಿ. ಸೊ ಅಷ್ಟು ತನಕ ಇಟ್ಕೋಬೋದು. ಅದ್ರ ಮೇಲೆ ಇಟ್ಟರೆ ಸೊ ಇದು ಅಪ್ ಅಪ್ಲಿಫ್ಟ್ ಮಾಡೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಷ್ಟೇ. ಆಮೇಲೆ ನೀವು ಇಲ್ಲಿ ಪ್ರೀಸೆಟ್ ಇಡ್ಬೋದು, ಆಯಿತಾ, ಸೇವ್ ಮಾಡ್ಬೋದು. ಈಗ ನಿಮಗೆ ಎಕ್ಸಾಂಪಲ್ ಇವಾಗ ಈಗ ನಾನು ಒಂದಕ್ಕೆ ಈಗ ಒಂದು ಒಂದನ್ನು ನಾನು ಪ್ರೆಸ್ ಮಾಡಿ ಇದನ್ನು ಸೆಟ್ ಅಂತ ಕೊಟ್ಟು ಒನ್ ಅಂತ ಕ್ಲಿಕ್ ಮಾಡಿದ್ರೆ ಒಂದು ಹೊಡೀತು ಅಂತಂದರೆ ಆಟೋಮೆಟಿಕಲಿ ಅದೇ ಹೈಟ್ಗೆ ಹೋಗ್ಬಿಡುತ್ತೆ. ಸೊ ಈಗ ನಾನು ನೋಡಿ ಈಗ ತ್ರೀಗೆ ಹೊಡಿತೀನಿ, ತ್ರೀಗೆ ಹೊಡೆದ್ರೆ ಒಂದು ಸೆಟ್ ಮಾಡಿದ್ದೆ ನಾನು ಒಂದು ಹೈಟನ್ನು, ಆ ಹೈಟ್ಗೆ ಹೋಗುತ್ತೆ. ಈಗ ನೋಡಿ ಕೆಳಗೆ ಹೋಗ್ತಾ ಇದೆ. ನಾನು ಒಂದು ಸೆಟ್ ಮಾಡಿದ್ನಲ್ಲ ಇವಾಗ ಒನ್ ಅಂತ, ಸೊ ಅದೇ ಥರ ತ್ರೀಗೂ ಕೂಡ ನಾನು ಇಷ್ಟು ಹೈಟ್ಗೆ ಅಂತ ಮಿನಿಮಮ್ ಹೈಟ್ ಅಂತ ಸೆಟ್ ಮಾಡ್ಕೊಂಡಿರ್ತೀನಿ, ಆ ಹೈಟ್ಗೆ ಹೋಗುತ್ತೆ. ಏಯ್ಟಿ ಟೂಗೆ ಸೆಟ್ ಮಾಡಿದ್ದೆ ನಾನು, ಆಯಿತಾ. ಸೊ ಈಗ ಒನ್ ನೋಡಿದ್ರೆ ನಾನು ಸೆಟ್ ಮಾಡಿದ್ದೀನಲ್ಲ ನೂರ ಹನ್ನೆರಡು, ಅಲ್ಲಿಗೆ ಹೋಗ್ಬಿಡುತ್ತೆ, ಸಾರಿ ನೂರ ಇಪ್ಪತ್ತಕ್ಕೆ ಹೋಗ್ಬಿಡುತ್ತೆ, ಆಟೋಮೆಟಿಕಲಿ ಅದೇ ಹೋಗ್ಬಿಡುತ್ತೆ ನೋಡಿ. ಸೊ ಪ್ರೆಸ್ ಮಾಡಿ ಇಟ್ಕೊಳ್ಳೇಬೇಕು ಅಂತೇನಿಲ್ಲ, ನೋಡ್ತಾ ಇದ್ದೀರಾ, ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ. ಸೊ ಹೋಗ್ಬೇಕಾದ್ರೆ ಸ್ವಲ್ಪ ಅಕ್ಕಪಕ್ಕ ಏನಾದರೂ ಇದೆಯಾ ಅಂತ ನೋಡ್ಕೊಳ್ಳಿ. ಯಾಕೆಂತಂದರೆ ಸ್ವಲ್ಪ ನನ್ನ ರೂಮಲ್ಲೆಲ್ಲ ಅಕ್ಕಪಕ್ಕ ಇಟ್ಕೊಬಿಟ್ಟಿದ್ದೀನಿ ನಾನು, ಎಲ್ಲ ಸೆಟ್ ಮಾಡಿದ್ದೀನಿ ನೀಟಾಗಿ. ನೋಡಿ ಇದು ಟಚ್ ಆಗ್ದಂಗೆ ಮಾಡಿದ್ದೀನಿ, ಅದಕ್ಕೋಸ್ಕರ ಧೈರ್ಯದಿಂದ ಒತ್ತವನ ಅಷ್ಟೇ, ಇನ್ನೇನಿಲ್ಲ. ಅಕ್ಕಪಕ್ಕ ಇದ್ದರೆ ತಡೆದು ಬಿಡುತ್ತೆ, ಟಕ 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 ಅಂತ ಅಂದ್ಬಿಡುತ್ತೆ ಅವಾಗ ಒಂದೊಂದ್ಸಲ, ಆಯಿತಾ. ಸೊ ಯಾಕೆಂತಂದರೆ ನಿಮಗೆ ಗೊತ್ತಲ್ಲ, ಏನಾದರೂ ಹೋಗ್ಬೇಕಾದ್ರೆ ಸೈಡಲ್ಲಿ ಫ್ರೀ ಇರಬೇಕು. ಆ್ಯಂಡ್ ಹಿಂದೆನೂ ಅಷ್ಟೇ, ಬ್ಯಾಕ್ ಸೈಡು ಫ್ರೀ ಇರಬೇಕು. ಸೊ ನೋಡಿ table ಮಾತ್ರ ತುಂಬ ದೊಡ್ಡದಿದೆ, ತುಂಬ ನೀಟಾಗಿ, ಇನ್ನೂ ದೊಡ್ಡದು ಸಿಗುತ್ತೆ ನಿಮಗೆ, ಆಯಿತಾ. ಸೊ ನಾನು ತಗೊಂಡಿರೋದು ಇದು, ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ. ಸೊ ಬೇಕು ಅಂದ್ರೆ ಹೋಗಿ ತಗೊಳ್ಳಿ, ನೀವೇನಾದರೂ ರೂಮಲ್ಲಿ ಈ ಥರ setup ಮಾಡ್ಕೋಬೇಕು ಅಂತಂದರೆ. ಸೊ ಯಾಕೆ ಈ ನಿಂತ್ಕೊಳ್ಳೋದು ಕುತ್ಕೊಳ್ಳೋದನ್ನ ತಗೊಂಡೆ ಅನ್ನೋದನ್ನು ಹೇಳ್ಬಿಡ್ತೀನಿ ನೋಡಿ. ಫಸ್ಟ್ ಆಫ್ ಆಲು ಲೈಫಲ್ಲಿ ಏನು ಮಾಡ್ತೀರ ಅನ್ನೋ ಗೊತ್ತಿಲ್ಲ, ನೀವೇನು ಮಾಡ್ತೀರಾ ಏನು ತಗೋತೀರಾ ಅದು ಎಲ್ಲ ಥರನೂ ಕೂಡ ಯೂಸ್ ಆಗಬೇಕು, ಆ ಥರದನ್ನು ತಗೊಳ್ಳಿ, ಆಯಿತಾ. ನಾನು ಇದನ್ನು ತಗೊಂಡಿದ್ದು ಯಾಕೆ ಅಂತಂದರೆ ನಾನೀಗ ತುಂಬ ಎಡಿಟ್ ಎಲ್ಲ ಮಾಡ್ತಾ ಇರ್ತೀನಿ youtube ವೀಡಿಯೋಸ್ಗಳು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋಂಗೆ ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ. ಪ್ರತಿದಿನ ನಾನು ಕೂತ್ಕೊಂಡು ಕೆಲಸ ಮಾಡ್ತಾಯಿತ್ತು ಅಂತಂದರೆ ಹೋಗ್ಬಿಡ್ತೀನಿ, ನೋವು ಬಂದ್ಬಿಡುತ್ತೆ, ಪೇಯ್ನ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸೊ ಗ್ಯಾಪ್ ಗ್ಯಾಪ್ ತಗೊಂಡು ಅವಾಗವಾಗ ಸ್ಟ್ಯಾಂಡಿಂಗ್ ವರ್ಕು ಕೂಡ ಮಾಡ್ಬೋದು, ನಿಂತ್ಕೊಂಡು ಕೂಡ ಕೆಲಸ ಮಾಡ್ಕೋಬೋದು. ಸೊ ಹಾಗಾಗಿ ಈ ಒಂದು ಇದಕ್ಕೋಸ್ಕರ ಅಂತಲೇ ಇದನ್ನು ತಗೊಂಡಿದ್ದು. ಆ್ಯಂಡ್ ಇದು ಅರೌಂಡ್ ಒಂದು ಟ್ವೆಂಟಿ ತೌಸಂಡ್ ಮೇಲೆ ಆಗುತ್ತೆ, ಆಯಿತಾ. ಪ್ರೈಸು ಚೇಂಜ್ ಆಗ್ತಾ ಇರುತ್ತೆ ಪ್ರೈಸು, ಬೇಗ ಹೋಗಿ ಚೆಕ್ ಮಾಡಿ ತಗೊಳ್ಳಿ, ಕಮ್ಮಿ ಇದಾಗಲೇ ತಗೊಬಿಡಿ, ಆಯಿತಾ. ಸೊ ನನಗಂತೂ ಇದು best, ತುಂಬ ಉಪಯೋಗ ಆಗ್ತಾಯಿದೆ. ಕೆಲವು ಕೆಲಸ ಕುತ್ಕೊಂಡು ಮಾಡ್ತೀನಿ, ಕೆಲವು ಕೆಲಸ ನಿಂತ್ಕೊಂಡು ಮಾಡ್ತೀನಿ.
ಸೊ ಹಾಗಾಗಿ ಇದು ಬೆನಿಫಿಟ್ ಆಗ್ತಾಯಿದೆ. ನೀವು ನಾರ್ಮಲ್ table ತೊಗೊಂಡ್ರೆ ಏನಾಗೋದು ಗೊತ್ತಾ, ಸುಮ್ಮನೆ ಕುತ್ಕೊಂಡೇ ಮಾಡಬೇಕು. ಅದು ಒಂದು ಒಂದು ಹೈಟಿಗಿರುತ್ತೆ, ಆ ಹೈಟಿಗೆ ನೀವು ಸೆಟ್ಟಾಗಿ ನೀವು ಮಾಡಬೇಕಾಯ್ತದೆ. ಇದನ್ನು ತಗೊಬಿಟ್ರೆ ಎರಡು ಥರನೂ ಕೂಡ ಮಾಡ್ಬೋದು ಅಲ್ವಾ. ಸೊ ಹಾಗೆ ಹೆಲ್ತು ಇಂಪಾರ್ಟೆಂಟು, ಸೊ ನೋಡ್ಕೊಂಡು ತಗೊಳ್ಳಿ. ಅದಕ್ಕೋಸ್ಕರ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ, youtube ಮಾಡೋರಿಗೆ ಇನ್ನೊಂದು ಅದು ಇದು setup ಏನಾರು ಮಾಡಬೇಕು ಅಂದ್ಕೊಂಡಿರೋರು ತಗೊಳ್ಳಿ. ಅಷ್ಟೇ, ಇನ್ನೇನಿಲ್ಲ. ಸೊ ಇದಿಷ್ಟು ಕತೆ ಆಯಿತಾ. ಸೊ ಏನೇನಿದೆ ಎಲ್ಲ ಕೂಡ ತೋರಿಸಿದ್ದೀನಿ. ಲೇಟ್ ಆದರೂ ಪರವಾಗಿಲ್ಲ, ಒಳ್ಳೆ ಟೇಬಲ್ನೇ ತಗೊಳ್ಳಿ ಆಯಿತಾ. ಅದು ಒಂಥರ ಆಲ್ರೌಂಡರ್ ಇರಬೇಕು, ಎರಡಕ್ಕೂ ಯೂಸ್ ಆಗಬೇಕು, ಆ ಥರ ತಗೊಳ್ಳಿ. ಸುಮ್ಮನೆ ತಗೊಬಿಟ್ಟು ಅದು ವೇಸ್ಟ್ ಆಗೋದು ಬೇಡ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು video. Thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.